ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ವರಮಹಾಲಕ್ಷ್ಮಿ ಹಬ್ಬದ್ದು ಪಾರ್ಟ್ 1 ವೀಡಿಯೋ ಫಸ್ಟೇ ಈಗಾಗಲೇ ಹಾಕಿದ್ದೆ ನಾನು, ಅದನ್ನು ಹೇಗೆಲ್ಲ ಹಬ್ಬಕ್ಕೆ ತಯಾರಿ ಮಾಡ್ಕೊಂಡ್ವಿ ಅಂತ. ಇದು ಪಾರ್ಟ್ 2, ಅಂದರೆ ನೀವು ಆ ವಿಡಿಯೋ ನೋಡಿ ಈ ವಿಡಿಯೋ ನೋಡಬೇಕು. ನಾವು ಹೇಗೆಲ್ಲ ತಯಾರು ಮಾಡ್ಕೊಂಡಿದ್ವಿ ವರಮಹಾಲಕ್ಷ್ಮಿ ಹಬ್ಬ, ನಮ್ಮನೆ ಲಕ್ಷ್ಮಿನ ನಾವು ಹೇಗೆ ಕೂರಿಸ್ತೀವಿ ಅಂತೆಲ್ಲ ವೀಡಿಯೋ ಮಾಡಿದ್ದಿದ್ದು. ಹಬ್ಬಕ್ಕೆಲ್ಲ ನಾವು ನೈಟು ಎಲ್ಲ ನಾವು ಮುಗಿಸೋ ಅಷ್ಟರಲ್ಲಿ, ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ನೈಟು 1:15 1:30 ಆಗೋಯಿತು. ಅಂದರೆ ಎಲ್ಲ ಎತ್ತಿಟ್ಟು ಹೋಗಿ ಮಲ್ಕೊಳ್ಳೋ ಅಷ್ಟರಲ್ಲಿ 2 ಗಂಟೆ ಆಯಿತು. 1 ಅವರ್ ಆದರೂ ಮಲ್ಕೊಂಡಿದ್ದು ಬರೋಣ ಅಂತ ಹೇಳಿ ಹೊರಟ್ವಿ. ಅದಕ್ಕೆ 3 ಗಂಟೆ ಇಲ್ಲ 4 ಗಂಟೆಗೆ ಎದ್ದು ಬರೋಣ ಅಂತ ಹೇಳಿದ್ರು. ನಾನು 3 ಗಂಟೆ 3:30 ಅಷ್ಟರಲ್ಲಿ ಎದ್ದೊಳೋದು. ಮತ್ತು ಬೆಳಗ್ಗೆನೇ ಪ್ರೀತು ಬೇರೆ ಆಫೀಸ್ಗೆ ಹೋಗ್ತಾಯಿತ್ತಲ್ಲ, ಮಕ್ಳಿಗೆಲ್ಲರಿಗೂ ಕಾಲೇಜ್ ಬೇರೆ ಇತ್ತು, ರಜಾ ಇರಲಿಲ್ವಲ್ಲ, ಇನ್ನು ಟಿಫನ್ ಎಲ್ಲ ಮಾಡಬೇಕಲ್ಲ, ಇನ್ನು ಹಬ್ಬದ ಅಡುಗೆ ಮಕ್ಳಿಗೆ ಮಾಡಿಟ್ಟಿಲ್ಲ ಅಂದರೆ ಹೇಗೆ? ಸ್ವಲ್ಪ ಬೇಗನೆ ಎದ್ದು ಬಂದು ಪೂಜೆ ಎಲ್ಲ 5 ಗಂಟೆ 5:30 ಒಳಗಡೆ ಪೂಜೆ ಮುಗಿಸಿದ್ರೆ ಅಡುಗೆ ಮಾಡೋ ಅಷ್ಟರಲ್ಲಿ ಸರೋಗುತ್ತೆ ಅಂತ ಹೇಳಿ ಈ ಥರ ಅಂದ್ಕೊಂಡು ಹೋಗಿ ಮಲ್ಕೊಂಡ್ವಿ. ಮಲ್ಕೊಂಡ್ರೆ ಅಂದರೆ ಫುಲ್ಲು ಸುಸ್ತಾಗ್ಬಿಟ್ಟಿತ್ತಲ್ಲ ಬೆಳಗ್ಗೆಯಿಂದ ಕೆಲಸ, ನನಗಂತೂ ತುಂಬಾ ನಿದ್ದೆ ಬಂದುಬಿಡ್ತು. ಅದಕ್ಕೆ ಆಮೇಲೆ ನಾನು ನಿದ್ದೆ ಮಾಡ್ತಾಯಿದ್ದೀನಿ ನೋಡ್ಬಿಟ್ಟು ಪಾಪ ಆಮೇಲೆ ಬೇಡ ನಾನು ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಎದ್ದೊಳ್ಸೋಣ ಅಂತ ಹೋದರು. ಅದಕ್ಕೆ ಬಂದು ಆಮೇಲೆ ಅವ್ರು ಸ್ನಾನ ಮುಗಿಸ್ಕೊಂಡು ಬಂದು ನನಗೆ ಹೇಳಿದ್ರು, ಎದ್ದೋಗಿ ಸ್ನಾನ ಮಾಡ್ಕೊ ಅಂತ. ಅಷ್ಟರಲ್ಲಿ ಆಗಲೇ 4 ಗಂಟೆ ಆಗೋಗಿತ್ತು. ನಾನು ಹೋಗಿ ಸ್ನಾನ ಮಾಡ್ಕೊಬಂದು ಮನೆಯೆಲ್ಲ ನಾನು ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ಅಷ್ಟರಲ್ಲಿ ದೇವ್ರ ಮನೇಲಿ ನೈಟೇ ನಾವು ಕಳಶದ ಪ್ರತಿಷ್ಠಾಪನೆ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ವಲ್ಲ, ಇನ್ನು ಎಲ್ಲ ಹಾಕಿಡಬೇಕು ಅಂದ್ಬಿಟ್ಟು ತಟ್ಟೆಲಿ ಅದನ್ನು ರೆಡಿ ಮಾಡಿಟ್ಟಿದ್ದೆ. ಅದನ್ನು ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಅಷ್ಟರಲ್ಲಿ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ನಂದು ಎಲ್ಲ ಕೆಲಸ ಮುಗೀತು. ಇನ್ನು ಪೂಜೆ ಮುಗಿಸಿ ಇನ್ನು ಅಡುಗೆ ಮಾಡಿಕೊಂಡ್ರೆ ಆಗುತ್ತಲ್ಲ ಅಂತಂದ್ಬಿಟ್ಟು ಬಂದೆ. ಅಷ್ಟರಲ್ಲಿ ಅದಕ್ಕೆ ಮುಖವಾಡ ಎಲ್ಲ, ಮುಖವಾಡಕ್ಕೂ ಎಲ್ಲ ರಾತ್ರಿಯೇ ನಾವು ಅಲಂಕಾರ ಮಾಡಿ ಇಟ್ಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಆಗಲ್ಲ ಅಂತ ಹೇಳಿ ನೀಟಾಗೆಲ್ಲ ಅಲಂಕಾರ ಮಾಡಿಟ್ಟಿದ್ರೆ ನಾವು ದೇವ್ರಿಗೆ ಎಷ್ಟು ಅಲಂಕಾರ ಮಾಡ್ತೀವೋ ಸಾಕಾಗೋದೇ ಇಲ್ಲ. ಅಂದರೆ ನಮ್ಮ ಮನೇಲಿದ್ದು ಮುಖವಾಡ ನಾವು ಮನೆ ಕಟ್ಟಿದಾಗ, ಅಂದರೆ ಕಟ್ಟಿದಾಗಲ್ಲ, ಅದಕ್ಕೆ ಮುಂಚೆನೇ ನಾವು ಇದು ಫಸ್ಟ್ ಮುಖವಾಡ ಅಂತ ನಾವು ತೊಗೊಂಡಿದ್ವಿ. ಅವಾಗ ಸ್ವಲ್ಪ ಚಿಕ್ಕದೇ ನಾವು ತೊಗೊಂಡಿದ್ದಿದ್ದು, ಜಾಸ್ತಿ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ ತೊಗೊಂಡಿದ್ವಿ. ಆದರೆ ಇವಾಗ ನಾವು ಈ ರಾಗಿ ಬಿಂದಿಗೆ ತೊಗೊಂಡಿದ್ದೀವಲ್ಲ, ಈ ಬಿಂದಿಗೆ ಸ್ವಲ್ಪ ದಪ್ಪ ಆಗುತ್ತೆ, ಮುಖವಾಡ ಚಿಕ್ಕದಾಗುತ್ತೆ. ಚೇಂಜ್ ಮಾಡೋಣ ಅಂತಂದರೆ ಕೆಲವ್ರನ್ನ ಕೇಳ್ದಕ್ಕೆ ಬೇಡ ಚೇಂಜ್ ಮಾಡಬಾರ್ದು, ಮುಖವಾಡ ಅದೇ ಇರಲಿ ಅಂತ ಹೇಳಿದ್ರು. ನಾವು ಮುಖವಾಡ ಅದು ಚೇಂಜ್ ಮಾಡೇ ಇಲ್ಲ, ಸ್ವಲ್ಪ ಚಿಕ್ಕದೇ ಅನಿಸ್ತೈತೆ ಮುಖವಾಡ ಅಂತೂ. ಆದರೂ ಅದು ಕಳೆ ಚೆನ್ನಾಗೈತೆ. ನಾವು ಲಕ್ಷ್ಮಿ ಮುಖವಾಡ ತಗೊಂಡಾಗ ಕಣ್ಣು ಮತ್ತು ಮೂಗು, ಅದು ಮುಖದ ಕಳೆ ನೋಡಿ ತಗೋಬೇಕು. ಮುಖವಾಡನ ನಾವು ತಗೊಂಡಾಗ ಅದು ಲಕ್ಷಣವಾಗಿರಬೇಕು. ನೋಡಿದ್ರೆ ಲಕ್ಷ್ಮಿ ಎದ್ದು ಬರ್ತಾಳೇನೋ ಅನ್ನೋ ಥರ ಇರಬೇಕು ಮುಖದಲ್ಲಿ ಕಳೆ. ಆ ಥರ ಮುಖವಾಡ ನೋಡ್ಬಿಟ್ಟು ತಗೋಬೇಕು. ಹಾಗಾಗಿ ಇದು ನಮ್ಮ ಮನೇಲಿ ನಾವು ಈ ಮುಖವಾಡ ಕಳೆಯೋದಕ್ಕೂ ಇಷ್ಟ ಇಲ್ಲ, ಹಾಕ್ಬಿಟ್ಟು ತಗೊಳ್ಳೋಣ ಅಂದ್ಕೊಂಡ್ವಿ, ಬೇಡ ಅಂತ ಅಂದ್ಬಿಟ್ಟು ಅದೇ ಮುಖವಾಡನೇ ಇವಾಗೂ ಬಳಸ್ತಾ ಇದ್ದೀವಿ. ಅಂದರೆ ನಾವು ಫಸ್ಟೇ ಮುಖವಾಡ ತಗೊಂಡಾಗೆ ಮೂಗೆಲ್ಲ ಚುಚ್ಚಿಸಿ ಮೂಗ್ಬಟ್ಟೆಲ್ಲ ಚಿನ್ನದೇ ಇಟ್ಟು ಮತ್ತು ಅಮ್ಮನವ್ರ ಕುತ್ತಿಗೆಗೆ ತಾಲಿ ಮತ್ತು ಎರಡು ಗುಂಡೆಲ್ಲ ಹಾಕಿಸಿ ಚಿನ್ನದೇ ತಾಲಿನೂ ಎಲ್ಲ ಕಟ್ಟಿಸಿದ್ದೀರಿ ಮುಖವಾಡಕ್ಕೆ. ಮತ್ತು ಓಲೆಗೂ ಅಷ್ಟೇ ಓಲ್ ಮಾಡಿಸಿದ್ದೀವಿ. ಬೇಕು ಅಂದಾಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮುಖವಾಡನ ಪೂಜಿಸಿದ್ರೆ ಇನ್ನು ಮುಂದಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಷ್ಟೇ ನಾವು ಮುಖವಾಡ ಇಡೋದು. ಮತ್ತು ಮಧ್ಯದಲ್ಲೆಲ್ಲ ಮುಖವಾಡ ಇಟ್ಟು ಪೂಜಿಸಲ್ಲ, ಕಾಯಿ ಇಟ್ಟು ಪೂಜಿಸ್ತೀವಿ ಅಷ್ಟೇ, ಮುಖವಾಡ ಇಟ್ಟೇನು ಪೂಜಿಸಲ್ಲ. ಹೀಗಾಗಿ ಅಲಂಕಾರ ಎಲ್ಲ ರಾತ್ರಿಯೇ ಮುಖವಾಡಕ್ಕೆಲ್ಲ ನೀಟಾಗೆಲ್ಲ ಅಲಂಕಾರ ಮಾಡಿ ಒಡವೆ ಎಲ್ಲ ಹಾಕಿದ್ವಿ, ಮೂಗ್ಬಟ್ಟೆಲ್ಲ ಇಟ್ಟು ಓಲೆ ಎಲ್ಲ ಇಟ್ಟು ರಾತ್ರಿನೆಲ್ಲ ರೆಡಿ ಮಾಡಿಟ್ಟಿದ್ವಿ. ಅದಕ್ಕೆ ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡಿದ್ಮೇಲೆ ನಾನು ಹೂವು ಎಲ್ಲ ಹಾಕ್ಕೊಂಡು ನಾನು ಮಾಡ್ತೀನಿ ಅಂತ ಹೇಳಿದೆ. ಈ ಸತಿ ಮಲ್ಲಿಗೆ ದಿಂಡು ಕನಕಾಂಬರ ದಿಂಡು ಬೇರೆ ತಂದಿರಲಿಲ್ಲ, ನಾನು ಮರ್ತ್ಬಿಟ್ಟಿದ್ದೆ, ಅದಕ್ಕೆ ಹೇಳೇ ಇರಲಿಲ್ಲ. ಅದಕ್ಕೇನು ಪಾಪ ಎಲ್ಲ ತೊಗೊಳೋದ್ರಲ್ಲಿ ಅದು ದಿಂಡು ಮಾತ್ರ ಮರ್ತ್ಬಿಟ್ಟು ಬಂದುಬಿಟ್ಟಿದ್ರು. ಹೇಗೂ ಮಲ್ಲಿಗೆ ಹೂವು ಮತ್ತು ಕನಕಾಂಬರ ಹೂವು ಎಲ್ಲ ಇತ್ತಲ್ಲ, ಅದರಲ್ಲೇನೇ ಅಲಂಕಾರ ಮಾಡಿಬಿಡೋಣ ಅಂತ ಹೇಳಿ ಅದು ಅಮ್ಮನವ್ರ ತಲೆ ಮೇಲೆ ನಾನು ಮಲ್ಲಿಗೆ ದಿಂಡು ಮತ್ತು ಕನಕಾಂಬ್ರದ ದಿಂಡು ಇಕ್ಕಿದ್ರೇ ಸಮಾಧಾನ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಮೊದಲಿಂದನೂ ಹಾಗೆ ಮಾಡೋದು. ಅಂದರೆ ನಾನು ಫಸ್ಟು ಹಾಲಲ್ಲಿ ಲಕ್ಷ್ಮೀನ ಕೂರಿಸ್ತಾ ಇದ್ದೆ. ಯಾಕೆ ಲಕ್ಷ್ಮೀನ ಹಾಲಲ್ಲಿ ಕೂರಿಸಲ್ಲ ಅಂತ ನಾನು ನೆಕ್ಸ್ಟ್ ಅದೇ ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಏಂತಕ್ಕೆ ನಾವು ಹಾಲಲ್ಲಿ ಕೂರಿಸಲ್ಲ. ಫಸ್ಟ್ ಹಾಲಲ್ಲಿ ಕೂರಿಸ್ತಾ ಇದ್ವಿ, ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಆದರೆ ಯಾರೋ ಒಬ್ಬರು ಒಂದು ಹೆಂಗಸಿಂದ ಏನೋ ಆಯಿತು, ಅದನ್ನು ನಾನು ಇನ್ನೊಂದು ಸಾರಿ ಹೇಳ್ತೀನಿ, ಇವಾಗ ಬೇಡ, ಇನ್ನೊಂದು ವೀಡಿಯೋದಲ್ಲಿ ಮಾಡಾಕ್ತೀನಿ. ಯಾಕೆ ನಾವು ಹಾಕಲ್ಲ, ಹಾಲಲ್ಲಿ ಯಾಕೆ ಕೂರಿಸಲ್ಲ, ದೇವ್ರ ಮನೇಲಿ ಯಾಕೆ ಲಕ್ಷ್ಮೀನ ಕೂರಿಸೋದು ಅಂತ. ತುಂಬ ಮನೆ ಕಟ್ಟಿದಾಗಿಂದ, ಈ ಮನೆಗೆ ಬಂದಾಗಿಂದ ಹಾಲಲ್ಲೇ 3 ಸ್ಟೆಪ್ಪು ಎಲ್ಲ ಜೋಡಿಸಿ ನೀಟಾಗಿ ದೊಡ್ಡದಾಗಿ ಕೂರಿಸ್ತಾ ಇದ್ವಿ. ಆದರೆ ಇವಾಗ ಹಾಲಲ್ಲಿ ಕೂರಿಸಲ್ಲ, ದೇವ್ರ ಮನೇಲೇ ಕೂರಿಸೋದು. ನಮಗೆ ಅದು ಹಾಲಲ್ಲಿ ಕೂರಿಸ್ತಾ ಇದ್ದಾಗ ಅಂದರೆ ನಾವು ಪೂಜೆ ಮಾಡ್ತಾ ಇದ್ದಾಗ, ಲಕ್ಷ್ಮೀನ ಕೂರಿಸ್ತಾ ಇದ್ದಾಗ ನಾವು ಚೆನ್ನಾಗೇ ಇದ್ವಿ. ಆದರೆ ಒಂದು ಘಟನೆ ನಡೀತು, ಅದಾದಮೇಲೆ ನಾವು ತುಂಬ ಕಷ್ಟ ಅನುಭವಿಸ್ಬಿಟ್ವಿ. ಅದಕ್ಕೆ ಇವಾಗ ದೇವ್ರ ಮನೇಲೇ ಲಕ್ಷ್ಮೀನ ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೀವಿ. ಎಷ್ಟು ಬೇಕೋ ಎಷ್ಟು ಚಿಕ್ಕದಾಗುತ್ತೋ ಅಷ್ಟೇ ಮಾಡೋಣ, ಪರವಾಗಿಲ್ಲ ಅಂತಂದ್ಬಿಟ್ಟು ದೇವ್ರ ಮನೇಲೇ ಕೂರಿಸ್ಕೊಳ್ತಾ ಇದ್ದೀವಿ. ಹೂವು ಎಲ್ಲ ಹಾಕಿ ಅಲಂಕಾರ ಎಲ್ಲ ಮಾಡಿದಾದಮೇಲೆ ಎಣ್ಣೆ ಎಲ್ಲ ಇಟ್ಟು ಇವಾಗ ಸ್ವಲ್ಪ ಸ್ವೀಟು ಅಂತಂದರೆ ಕರ್ಜಿಕಾಯಿ, ರವೆ ಉಂಡೆ ಅದನ್ನೇ ಇಟ್ಬಿಡೋಣ, ಹಾಲು ಕಾಯಿಸಿ ಮತ್ತು ಪಂಚಾಮೃತ ಮಾಡಿ ಇಡೋಣ, ಆಮೇಲೆ ಒಬ್ಬಟ್ಟು ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ. ಅಂದರೆ ನಾವು ಹೊರ್ಗಡೆಯಿಂದ ಏನು ಸ್ವೀಟ್ಸು, ಈ ಚಕ್ಲಿ ಅವೇನು ನಾವು ತರಲ್ಲ, ಇಡಲ್ಲ. ಮತ್ತು ಚಕ್ಲಿ ಅವೆಲ್ಲ ನಾವು ಖಾರ ಅಂತಂದ್ಬಿಟ್ಟು ಅದನ್ನೂ ಲಕ್ಷ್ಮಿಗೆ ಅಂದರೆ ಅದನ್ನು ಇಡಲ್ಲ ನಾವು. ನಮ್ಮ ಮನೇಲಿ ಏನು ಸ್ವೀಟ್ ಮಾಡ್ತೀವೋ ಕರ್ಜಿಕಾಯಿ, ರವೆ ಉಂಡೆ, ಒಬ್ಬಟ್ಟು ಇಷ್ಟು, ಮತ್ತು ಹಣ್ಣುಗಳು, ಇದಿಷ್ಟನ್ನೇ ನಾವು ಲಕ್ಷ್ಮಿ ಹತ್ರ ಇಡೋದು, ಬೇರೆ ಏನು ಇಡಲ್ಲ.
ಮತ್ತು ನಾವು ಪೂಜೆ ಮಾಡಬೇಕಾದ್ರೂ ಅಷ್ಟೇ, ದುಡ್ಡೆಲ್ಲ ಇಟ್ಟು ಮಾಡ್ತಾರಲ್ಲ, ನಾವು ಆ ಥರ ದುಡ್ಡು ನೋಟು ಅದನ್ನೂ ಇಡಲ್ಲ ನಾವು. ಬರೀ ಚಿಲ್ಲರೆ ಕಾಸು ಮಾತ್ರ ನಾವು ಲಕ್ಷ್ಮಿ ಹತ್ರ ಇಡೋದು. ಅಂದರೆ ಕಾಯಿನ್ಗಳು, 10 ರೂಪಾಯಿ ಕಾಯಿನು, 5 ರೂಪಾಯಿ ಕಾಯಿನು. ನಾವು ಯಾವಾಗ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಮಾಡಿದ್ವೋ ಆವಾಗಿನಿಂದ ಇವಾಗಿನ ತನಕನೂ ಅಷ್ಟೇ ನಾವು ಕಾಯಿನ್ಗಳ್ನ ಹಾಗೆ ಎತ್ತಿಟ್ಟಿರ್ತೀವಿ. ಅದೇ ಕಾಯಿನ ತಟ್ಟೆ ತುಂಬ ಇಡ್ತೀವಿ. ಇಟ್ಟಿರಾದ್ಮೇಲೆ ಮತ್ತೆ ಹಬ್ಬ ಮುಗಿದ್ಮೇಲೆ ಅದೇ ಕಾಯಿನ್ ತೊಗೊಂಡೋಗ್ಬಿಟ್ಟು ಎತ್ತಿಡ್ತೀವಿ. ಇನ್ನು ಮುಂದಿನ ವರ್ಷಕ್ಕೆ ಅದನ್ನು ಎತ್ಕೊಳ್ಳೋದು, ಈ ಥರ ಮಾಡ್ತೀವಿ. ನಾವು ನೋಟೆಲ್ಲ ಇಡಲ್ಲ ಲಕ್ಷ್ಮಿ ಹತ್ರ. ನಾವು ಯಾವಾಗೂ ಪ್ರತಿ ವರ್ಷವೂ ಕಾಯಿನ್ಗಳ್ನೇ ಒಂದು ತಟ್ಟೆ ತುಂಬ ಕಾಯಿನ್ಗಳು ಇಡ್ತೀವಿ. 10 ರೂಪಾಯಿ ಕಾಯಿನು, 5 ರೂಪಾಯಿ ಕಾಯಿನು, ಬರೀ ಇಷ್ಟು ಮಾತ್ರ ನಾವು ಕಾಯಿನ್ಗಳು ಇಡೋದು. ಅಂದರೆ ನಾವು ಎಲ್ಲ ನೋಟ್ಗಳು ಇಡ್ತಾರೆ, ಇಡಬಾರ್ದು ಅಂತ ಏನಿಲ್ಲ, ಆದರೆ ನಾವು ಇಡಲ್ಲ ಅಷ್ಟೆ. ನಾವು ಇದೇ ಥರ ನಾವು ಪೂಜೆ ಮಾಡೋದು. ನಾವು ಈ ಥರ ನೋಟೆಲ್ಲ ಇಡಲ್ಲ, ಬರೀ ಕಾಯಿನ್ಗಳಷ್ಟೇ ಇಡೋದು. ಅಪರೂಪಕ್ಕೆ ಅಣ್ಣ ಏನಾದರೂ ಇಡಿ ಅಂತಂದ್ಬಿಟ್ಟು 5,000 10,000 ಈ ಥರ ಕೊಟ್ಟರು ಸಹ ಇದು ಸೀರೆ ಹತ್ರ, ಅಮ್ಮನವ್ರ ಪಾದದ ಹತ್ರ ಇಡ್ತೀವಿ ಹೊರತು ಒಳಗಡೆ ಇಡ್ತೀವಿ, ಹೊರಗಡೆ ಕಾಣೋ ಥರ ಇಡಲ್ಲ. ನಾವು ಯಾವಾಗಲೂ ಈ ಕಾಯಿನ್ಗಳು ಮಾತ್ರ ಇಡ್ತೀವಿ. ಮೊದಲಿಂದನೂ ನಾವು ಫಸ್ಟು ಪೂಜೆ ಮಾಡಿದಾಗಿಂದನೂ ಹಾಗೆಯೇ. ಫಸ್ಟೆಲ್ಲ ಅವಾಗೆಲ್ಲ ನಾವು ಈ ಥರ ಮಾಡ್ತಾ ಇರಲಿಲ್ಲ. ಇವಾಗ ಅಂದರೆ ಆವಾಗ ಅಂದರೆ ಒಂದು 15 ವರ್ಷದ ಹಿಂದೆ ನಾವು ಲಕ್ಷ್ಮೀನ ಕೂರಿಸೋದು ಆ ಥರ ಎಲ್ಲ ಏನಿರಲಿಲ್ಲ. 15-20 ವರ್ಷದ ಹಿಂದೆ ಎಲ್ಲ ಏನು ಕೂರಿಸ್ತಾ ಇರಲಿಲ್ಲ. ಒಂದು ಸರಿ ಪೂಜೆ ಮಾಡಿದಾಗ ಅದನ್ನು ನಾನು ಎಲ್ಲ ಒಟ್ಟಿಗೆ ಒಂದು ಸತಿ ವೀಡಿಯೋ ಮಾಡ್ತೀನಿ ಬಿಡಿ, ಇವಾಗ ಲಾಂಗ್ ಆಗುತ್ತೆ, ಅದು ಬೇಡ. ಅದೆಲ್ಲ ನಾನು ಒಟ್ಟಿಗೆ ಒಂದು ದಿವಸ ವೀಡಿಯೋ ಮಾಡ್ತೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ಇನ್ನು ಮಹಾಮಂಗಳಾರತಿ ಮಾಡಬೇಕು. 5 ಗಂಟೆಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. 5 ಗಂಟೆಯಿಂದ 5:30 ಒಳಗಡೆ ಮಾಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಟೈಮ್ ಆಯಿತು. ಅದಕ್ಕೆ ಆಮೇಲೆ ದೀಪ ಹಚ್ಚಿ ಅದಕ್ಕೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಅವ್ರು ಪೂಜೆ ಮಾಡ್ತಾಯಿದ್ರು. ನಾನು ಅದಕ್ಕೆ ಅದಾದಮೇಲೆ ನಾನು ಪೂಜೆ ಮಾಡೋಣ ಅಂತಂದ್ಬಿಟ್ಟು ನಾನು ಕುಂತಿದ್ದೆ. ಅದಕ್ಕೆ ಪೂಜೆ ಮಾಡಬೇಕಾದ್ರೆ ಪೂಜೆಗೆಲ್ಲ.
5:30 ಅಷ್ಟರಲ್ಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸಿದೆಲ್ಲ ಆದಮೇಲೆ ಇನ್ನು ಅಡುಗೆ ಮಾಡಬೇಕಲ್ಲ ಅಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ, ಹಿಂದೆನೇ ಎದ್ದು ಅಡುಗೆ ಮಾಡೋದು ಬೇಡ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸೋಣ ಅಂತ ಅಂದ್ಬಿಟ್ಟು, ಅದು ಬುಕ್ ಬೇರೆ ಇತ್ತಲ್ಲ, ಬುಕ್ಕೆಲ್ಲ ಓದಬೇಕಾಗಿತ್ತು. ಅದಕ್ಕೆ ನಾನು ಪೂಜೆ ಎಲ್ಲ ಮುಗಿಸಿದಾದಮೇಲೆ ಬುಕ್ಕೆಲ್ಲ ಒಂದು ಪೇಜೆಲ್ಲ ಓದ್ಬಿಟ್ಟು ಆಮೇಲೆ ಹೋಗೋಣ ಅಡುಗೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಕೂತಿದ್ರಿ. ಒಂದು 6 ಗಂಟೆ ಆಗಲಿ, 6 ಗಂಟೆಗೆ ಮಾಡಿದ್ರೆ ಟೈಮ್ ಸರೋಗುತ್ತೆ, ಮಕ್ಳಿಗೆ ಬಾಕ್ಸ್ ಕೊಟ್ಟು ಕಳ್ಸೋದಕ್ಕೂ ಅವ್ರು ತೊಗೊಂಡೋದ್ರು ಇನ್ನು ಸಂಜೆ ತನಕ ಇರಬೇಕಲ್ಲ ಅಂತ ಹೇಳಿ ಇಷ್ಟು ಬೇಗ ಮಾಡೋದು ಬೇಡ ಅಂದ್ಕೊಂಡು, ಅಂದರೆ ಎಲ್ಲ ರೆಡಿ ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅಡುಗೆದನ್ನು, ಅದಕ್ಕೆ ಮಹಾಮಂಗಳಾರತಿ ಮಾಡ್ತಾಯಿದ್ರು. ಅದಕ್ಕೆ ಮಹಾಮಂಗಳಾರತಿ ಆದಮೇಲೆ ನಾನು ಪೂಜೆ ಮಾಡೋಣ ಅಂತಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಅಂದರೆ ಪ್ರತಿ ವರ್ಷವೂ ಅಷ್ಟೇ, ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಐನೋರ್ನೆಲ್ಲ ಕೇಳಬೇಕು, ಯಾವ ಟೈಮ್ ಚೆನ್ನಾಗೈತೆ, ಯಾವ ಗಳಿಗೆಯಲ್ಲಿ ಪೂಜೆ ಮಾಡಬೇಕು, ಆ ಥರ ಎಲ್ಲ ನಾವೇನು ಕೇಳೋದಿಲ್ಲ. ಪ್ರತಿ ಸತಿನೂ ಹಂಗೇ 5 ಗಂಟೆ ಅಷ್ಟರಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. 5 ಗಂಟೆಗೆ ದೀಪ ಹಚ್ತೀವಿ. 5 ಗಂಟೆಯಿಂದ 5:30 ಒಳಗಡೆ ಪೂಜೆ ಎಲ್ಲ ಮುಗಿಸ್ತೀವಿ ಪ್ರತಿ ಸತಿ. ಅದು ಅಂದರೆ 4:30ಯಿಂದ 5:30 ಒಳಗಡೆ ಗೋಧೂಳಿ ಟೈಮ್ ಅಲ್ವಾ, ಆ ಟೈಮಲ್ಲಿ ಯಾವುದು ಶಾಸ್ತ್ರ ಏನೂ ಇರಲ್ವಲ್ಲ, ಒಳ್ಳೆ ಟೈಮೇ ಅಂತ ಅಂದ್ಬಿಟ್ಟು ನಾವು ಪ್ರತಿ ವರ್ಷವೂ ಅಷ್ಟೇ ನಾವು ಅದೇ ಟೈಮಲ್ಲೇ ಕರೆಕ್ಟಾಗಿ ಪೂಜೆ ಮಾಡ್ತೀವಿ. ನಮ್ಮ ಮನೆ ಲಕ್ಷ್ಮಿ, ನಮ್ಮ ಪುಟ್ಟ ಲಕ್ಷ್ಮಿ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ನಮಗಂತೂ ಈ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಏನೋ ಸಿರಿ ಅಂತಂದರೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡೋದು, ಹಬ್ಬ ಮಾಡಿ ಮುಗಿಸೋ ಅಷ್ಟರಲ್ಲಿ ನಮಗಂತೂ ನಮಗೆ ಹಬ್ಬ ಆಗೋಗಿರುತ್ತೆ, ಅಷ್ಟು ಕೆಲಸ ಇರುತ್ತೆ. ಆದ್ರೂ ಹಬ್ಬದ ದಿವಸ ಅಮ್ಮನವ್ರನ್ನ ಪೂಜಿಸಿ ಪ್ರತಿಷ್ಠಾಪನೆ ಮಾಡಿ ನೋಡೋದ್ರಲ್ಲಿ ಒಂಥರ ಖುಷಿ ಸಿಗುತ್ತೆ. ನಾನು ಪೂಜೆ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿ ಅತ್ತಿಗೆದು ಎಲ್ಲ ಪೂಜೆ ಎಲ್ಲ ಆಗಿತ್ತಲ್ಲ, ಆಮೇಲೆ ಮಾಡೋಣ ಅಂದ್ಕೊಂಡು ಅಷ್ಟರಲ್ಲಿ ನಾನು ಅತ್ತಿಗೆ ಎಲ್ಲ ಪೂಜೆ ಮಾಡೋ ಅಷ್ಟರಲ್ಲಿ ಪಂಚಾಮೃತ ಎಲ್ಲ ರೆಡಿ ಮಾಡ್ಕೊಬಂದು ನಾನು ಕೊಟ್ಟೆ. ಅತ್ತಿಗೆನೂ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮಾಡಿದರು ಇಬ್ಬರದ್ದು. ಇನ್ನು ಪೂಜೆ ಆದಮೇಲೆ ಮಕ್ಕಳು ಆಮೇಲೆ ಎದ್ದೇಳ್ಸೋಣ, ಇನ್ನೇನು ಪ್ರೀತುಗೂ ಭಾವನಮ್ಮ ಅಂತ ಆಗಲೇ ಸ್ನಾನಕ್ಕೆ ಹೊರಟೋಗಿತ್ತು 5:30ಗೆ. 6 ಗಂಟೆ 6:15ಗೆಲ್ಲ ಭಾವನಮ್ಮ ಕಾಲೇಜ್ಗೆ ಹೋಗಬೇಕು ಅಂತ ಇತ್ತು. ಆಮೇಲೆ ಪ್ರೀತು 7 ಗಂಟೆಗೆ 7:30ಗೆ ಪ್ರೀತಮ್ಮ ಬಿಡ್ತೈತಿ. ಇನ್ನು ರಿಷಿ 8 ಗಂಟೆಗೆ ಹೋಗ್ತಾನೆ. ಅಷ್ಟರಲ್ಲಿ ಟಿಫನ್ ಮಾಡಿಕೊಡೋಣ, ತಿನ್ನೋದು ಅಷ್ಟರಲ್ಲೇ ಇರುತ್ತೆ. ಅಂದರೆ ನಾನು ಈ ಹಬ್ದಲ್ಲಿ ಮಾತ್ರ ಯಾವುದೇ ಹಬ್ದಲ್ಲಾಗಲಿ ನಂಗೆ ಪಲಾವ್ ಮಾಡಬೇಕು. ಮಕ್ಳಿಗೂ ಅಷ್ಟೇ ಪಲಾವ್ ಅಂದರೆ ತುಂಬಾ ಇಷ್ಟ.
ಪಲಾವ್ ಮಾಡಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ಅಷ್ಟರಲ್ಲಿ ಎಲ್ಲ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಅದಕ್ಕೆ ದೀಪ ಎಲ್ಲ ಹಚ್ಚಿ ತುಳಸಿ ಕಟ್ಟೆ ಹತ್ರ ಮತ್ತು ಹೊರಗಡೆ ಬಾಗ್ಲ ಹತ್ರ ಎಲ್ಲ ಅದಕ್ಕೆ ದೀಪಗಳೆಲ್ಲ ಹಚ್ಚಿಡ್ತಾಯಿದ್ರು. ಇನ್ನು ಇದು ಮುಗೀತು ಅಂತಂದರೆ ಪೂಜೆದೆಲ್ಲ ಮುಗೀತು ಅಂದರೆ ಇನ್ನು ಫ್ರೀ ಆಗ್ತೀವಿ ನಾವು. ಇಲ್ಲಿಗೆ ಕೆಲಸ ಮುಗಿಯುತ್ತೆ, ಕೆಲಸ 90% ಕಮ್ಮಿ ಆಗೋಗುತ್ತೆ. ಅಡುಗೆ ಏನು 1 ಅವರಲ್ಲೆಲ್ಲ ಎಲ್ಲ ಅಡುಗೆನೂ ಮಾಡಿ ಮುಗಿಸ್ಬೋದು. ಫಸ್ಟೇ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಟ್ಕೊಂಡಿದ್ವಿ, ಕರ್ಜಿಕಾಯಿ ಎಲ್ಲ ಆಗಿತ್ತು, ರವೆ ಉಂಡೆ ಆಗಿತ್ತು. ಇನ್ನೇನಿದ್ರೂ ಪಲ್ಯಗಳು ಮಾಡಿಕೊಂಡು ಕಾಳುಗೊಜ್ಜು ಮಾಡಿ ಅನ್ನ ಮಾಡ್ಕೊಳ್ಳೋದು, ರಸ ಮಾಡ್ಕೊಳ್ಳೋದು ಇಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ಅಡುಗೆದೇನು ನಮಗೇನು ಅನಿಸಲ್ಲ, 1 ಅವರಲ್ಲಿ ಅಡುಗೆ ಮುಗಿಸ್ತೀವಿ ಅಂತ ಅಂದ್ಕೊಂಡು ಎಲ್ಲ ಪೂಜೆ ಫಸ್ಟು ಪೂಜೆ ಮಾಡಿಬಿಡೋಣ ಅಂತಂದರೆ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಮನ್ಸಿಗೊಂಥರ ನೆಮ್ಮದಿ ಆಯಿತು ಆ ಕ್ಷಣಕ್ಕಂತೂ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಮನ್ಸಿಗೊಂಥರ ಏನೋ ನೆಮ್ಮದಿ. ಪೂಜೆ ಎಲ್ಲ ಮುಗಿಸಿ ಧೂಪ ಎಲ್ಲ ಹಾಕಿ ಸಾಂಬ್ರಾಣಿ ಎಲ್ಲ ಹಾಕಿ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಆಮೇಲೆ ಅಡುಗೆ ಮಾಡೋಕ್ಕೆ ಅಂತಂದ್ಬಿಟ್ಟು ನಾನೊಂದೆರಡು ವೀಡಿಯೋ ಮಾಡ್ಕೊಳ್ಳೋಣ ದೇವ್ರದ್ದು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಅದಕ್ಕೇನು ಅಷ್ಟರಲ್ಲಿ ಕುತ್ಕೊಂಡು ನೋಡ್ತಾಯಿದ್ರು. ಅಂದರೆ ಸಾಂಗ್ ಹಾಕಿದ್ರು, ನಾನದು ಕಾಪಿರೈಟ್ ಬರುತ್ತೆ ಅಂತಂದ್ಬಿಟ್ಟು ಮ್ಯೂಟ್ ಮಾಡಿದ್ದೀನಿ. ಲಕ್ಷ್ಮಿ ಹತ್ರ ಸಾಂಗ್ ಓಡ್ತಾನೆ ಇತ್ತು ನಾವು ಬಂದಾಗಿಂದನೂ, ಆದರೆ ನಾನೆಲ್ಲ ಮ್ಯೂಟ್ ಮಾಡಿಟ್ಟಿದ್ದೀನಿ. ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ಮ್ಯೂಟ್ ಮಾಡಿಟ್ಟಿದ್ದೀನಿ. ನಮ್ಮ ಮನೆ ಲಕ್ಷ್ಮಿನ ಈ ಥರ ಅಲಂಕಾರ ಮಾಡಿದ್ದೀವಿ, ಹೇಗಿದೆ ಏನು ಅಂತ ಹೇಳಿ. ಆಮೇಲೆ ಅಡುಗೆ ಮನೇಲಿ ಒಲೆಗೆಲ್ಲ ಒರೆಸಿ, ಒಲೆಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂ ಇಟ್ಟು ಅಡುಗೆ ಮನೆ ಒಲೆಗೂ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಇನ್ನು ಕತ್ಲು ಕತ್ಲೇ ಇತ್ತು. ಆಮೇಲೆ ನಾನು ಹಾಲು ಕಾಯೋದಕ್ಕೆ ಫಸ್ಟು ಹಾಲು ಕಾಯಿಸ್ಬಿಡೋಣ ಹಬ್ಬದ ದಿವಸ ಅಂತಂದರೆ ಫಸ್ಟು ಹಾಲೇ ಆಲ್ಮೋಸ್ಟ್ ನಮ್ಮ ಮನೇಲಿ ನಾನು ಬೆಳಗ್ಗೆ ಟೈಮ್ ಹಾಲೇ ಕಾಯಿಸೋದು ಜಾಸ್ತಿ. ಹಾಲು ಕಾಯ್ದಿದ್ದಾದಮೇಲೆ ಅಮ್ಮಂಗೆ ಒಂದು ಗ್ಲಾಸ್ ಬಿಸಿನೀರು, ನಾವು ಒಂದೊಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಳ್ತೀವಿ. ಆಮೇಲೆ ಅಡುಗೆ ಶುರು ಮಾಡೋದು. ಹಾಲೆಲ್ಲ ಕಾಯ್ದಿದ್ದೆಲ್ಲ ಆದಮೇಲೆ ಅದಕ್ಕೆ ಟೀ ಬೇಕಾ ಅಂತ ಕೇಳಿದೆ. ಪಾಪ ಬೇಗ ಎದ್ದಿದ್ರಲ್ಲ, ನೈಟು ಲೇಟಾಗಿ ಮಲ್ಕೊಂಡಿದ್ರಲ್ಲ, ಅದಕ್ಕೆ ಟೀ ಆಗಲಿ ಕಾಫಿ ಆಗಲಿ ಯಾವುದೋ ಒಂದು ಕೊಡಮ್ಮ ಅಂತಂದರು. ಹಾಗೆ ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡು ಪಲಾವು ಮಾಡಿ ಕಾಳುಗೊಜ್ಜಿಗೂ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡೆ. ಮಸಾಲೆ ಎಲ್ಲ ರೆಡಿ ಆದಮೇಲೆ ಮತ್ತು ಬೀನ್ಸ್ ಪಲ್ಯ ಮಾಡೋಣ ಅಂತಂದ್ಬಿಟ್ಟು, ನಂಗೆ ಈ ಹಬ್ಬಗಳಲ್ಲಿ ಬೀನ್ಸ್ ಪಲ್ಯ ಫೇವ್ರೇಟ್, ಬೀನ್ಸ್ ಪಲ್ಯ ಇರಲೇಬೇಕು. ಬೀನ್ಸ್ ಪಲ್ಯ ಮತ್ತು ಆಲೂಗಡ್ಡೆ ಪಲ್ಯ ಎಲ್ಲ ಮಾಡ್ಕೊಂಡು ಅದನ್ನು ರೆಡಿ ಮಾಡಿಕೊಂಡೆ. ಅಡುಗೆ ಮನೇಲಿ ಪೂಜೆ ಮಾಡ್ತಾ ಇರಬೇಕಾದ್ರೆ ಸೂರ್ಯ ಹುಟ್ತಲ್ಲ, ಬೇವಿನ ಮರದ ಮಧ್ಯದಿಂದ ನಾನು ಅಡುಗೆ ಮನೆ ನಾನು ಅಡುಗೆ ಮಾಡ್ತಾಯಿದ್ನಲ್ಲ, ಅಲ್ಲಿಗೆ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಸೂರ್ಯನ ಬೆಳಕು. ಅದು ಬಿಸಿಲು ಸ್ವಲ್ಪ ಎಳೆ ಬಿಸಿಲಿಗೂ ಅದಕ್ಕೂ ಅಡುಗೆ ಮನೆಗೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನಾನು ಅದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ನಾನು ಒಗ್ಗರಣೆ ಹಾಕಬೇಕಾದ್ರೆ ಕಣ್ಗೆ ಹೊಡಿತಾ ಇತ್ತು, ಅದಕ್ಕೋಸ್ಕರ ಅದು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಈಗ ಹಾಗೇ ಕಾಳು ಗೊಜ್ಜಿಗೆಲ್ಲ ರೆಡಿ ಮಾಡಿಕೊಂಡು ಮತ್ತು ಬೀನ್ಸ್ ಪಲ್ಯ ಮತ್ತು ಆಲೂಗಡ್ಡೆ ಪಲ್ಯ ಅದು ಎಲ್ಲ ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ಒಬ್ಬಟ್ಟು ಸಾರು ಕೇಳಿದ್ರೆ ಮಕ್ಕಳು ಟಿಫನ್ಗೆ ಮಾತ್ರ ಪಲಾವ್ ಸಾಕು ಅಂತಂದರು. ಸಂಜೆ ಬರೋ ಅಷ್ಟ್ರಲ್ಲಿ ಮಾಡ್ಕೊಳ್ಳೋಣ, ಇನ್ನು ಒಬ್ಬಟ್ಟು ಸಾರು ಇವಾಗ ಮಾಡಿದ್ರೆ ವೇಸ್ಟ್ ಆಗುತ್ತೆ, ಇನ್ನು ಅಣ್ಣನೂ ತಿನ್ನಲ್ಲ, ನಾವು ಸ್ವಲ್ಪ ಪಲಾವ್ ತಿಂದರೆ ಯಾಕಂದರೆ ಸುಸ್ತಾಗಿರುತ್ತಲ್ಲ, ಈ ಟೈಮಲ್ಲಿ ಊಟಗಳು ತಿನ್ನೋದಕ್ಕಾಗಲ್ಲ ಅಂತ ಹೇಳಿ ಆಮೇಲೆ ಮಾಡ್ಕೊಳ್ಳೋಣ, ಇವಾಗ ಇಷ್ಟೇ ಸಾಕು ಅಂತ ಮಾಡಿಕೊಂಡು. ಒಬ್ಬಟ್ಟು ಪ್ರೀತು ಬೇಡ ನನಗೆ, ಭಾವನಮ್ಮನೂ ನನಗೆ ಒಬ್ಬಟ್ಟು ಬೇಡ ಅಂತ ಹೇಳಿದ್ರು. ಇನ್ನು ಒಬ್ಬಟ್ಟು ಮಾಡಿದ್ರು ವೇಸ್ಟು ಬಿಡಿ, ಇನ್ನು ಅಣ್ಣ ಟಿಫನ್ ಮಾಡ್ಬೇಕಾದ್ರೆ 10:30ಗೆ ಅಣ್ಣ ರಾವುಗಾಲದ ಪೂಜೆಯಲ್ಲೇ ಅಣ್ಣ ಪೂಜೆ ಮಾಡೋದು. ಅದು ರಾವುಗಾಲದ ಪೂಜೆ ಮತ್ತು ಮಂಗಳಾರತಿ ಮಾಡಿ ತೆಂಗಿನಕಾಯಿ ಎಲ್ಲ ಒಡೆದು ಅವಾಗ ಮಾಡ್ತೀವಲ್ಲ, ಅವಾಗ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸುಮ್ಮನಾದ್ರಿ. ಸಂಜೆ ಭಾವನಮ್ಮ ಬಂದು ಭಾನು ಪೂಜೆ ಮಾಡಿ ಬೆಳಗ್ಗೆಯಿಂದ ಭಾವನಮ್ಮನ ಪೂಜೆ ಮಾಡಿರಲಿಲ್ಲ. ಮಕ್ಕಳು ಯಾರೂ ಸಾಯಂಕಾಲ ಬಂದು ಪೂಜೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೊರ್ಟೋದ್ರು. ಪಾಪ ಅವ್ರಿಗೂ ಟೈಮ್ ಆಗಿರುತ್ತಲ್ಲ, ಕೈ ಮುಕ್ಕೊಂಡು ಮಂಗಳಾರತಿ ಕೊಟ್ಟಿದ್ವಿ, ಮಂಗಳಾರತಿ ತೊಗೊಂಡು ಹೊರ್ಟೋದ್ರು. ಭಾವನಮ್ಮ ಸಂಜೆ ಬಂದು ಪೂಜೆ ಮಾಡ್ತೀವಿ. ಇನ್ನು ಮುಸ್ಸಂಜೆ ಅಂತ ಹೇಳಿ ಮತ್ತೆ ಪೂಜೆ ಎಲ್ಲ ಮಾಡಿ ಇನ್ನು ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ ಮುತ್ತೈದೆಯರು, ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡಬೇಕಲ್ಲ, ಅಷ್ಟರಲ್ಲಿ ನಾವು ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿ ನಾನು ಅದಕ್ಕೆ ಸಂಜೆ ಎಲ್ಲ ಮತ್ತೆ ದೀಪ ಎಲ್ಲ ಹಚ್ಚಿ ಮತ್ತು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಬುಕ್ಕೆಲ್ಲ ಓದಿದ್ದೆಲ್ಲ ಆಯಿತು. ಲಕ್ಷ್ಮಿ ಅಷ್ಟೋತ್ತರ ಮಂತ್ರ ಎಲ್ಲ ಓದಿದ್ದೆಲ್ಲ ಆಯಿತು. ಅಷ್ಟರಲ್ಲಿ ಭಾವನಮ್ಮನೂ ಅರ್ಶಿನ ಕುಂಕುಮಕ್ಕೆಲ್ಲ ರೆಡಿ ಮಾಡ್ಕೊಂಡಿತ್ತು. ಅಂದರೆ ಅದಕ್ಕೇ ಎಲ್ಲ ರೆಡಿ ಮಾಡಿತ್ತು. ನಾವು ಊರಲ್ಲಿ ಅಂದರೆ ಅರ್ಶಿನ ಕುಂಕುಮಕ್ಕೆ ಎಲ್ಲರಿಗೂ ಹೇಳಿದ್ವಲ್ಲ, ಇನ್ನು ಅವ್ರು ಬರೋ ಅಷ್ಟರಲ್ಲಿ ನಾವು ಅದಾದಮೇಲೆ ಆಗಲ್ಲ, ಇವಾಗೆ ಪೂಜೆ ಮುಗಿಸ್ಕೊಂಬಿಡೋಣ, ಆಮೇಲೆ ಬಂದಮೇಲೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ಸರೋಗುತ್ತೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇದು ನನಗೆ ಇದು ಯುಗಾದಿ ಹಬ್ಬಕ್ಕೆ ತಂದು ಕೊಟ್ಟಿದ್ದಿದ್ದು ಸೀರೆ. ಅದಕ್ಕೆ ನಾನು ಅದನ್ನು ಉಟ್ಟಿರಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಪ್ರತಿ ವರ್ಷವೂ ಅಷ್ಟೇ ಯುಗಾದಿಲಿ ಕೊಡಿಸೋ ಸೀರೆನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕ್ಕೊಳ್ತೀನಿ ಯಾವಾಗೂ ಹಾಗೇನೆ. ಅದಕ್ಕೆ ಬೇರೆ ತೊಗೊಂಡಿದ್ರು, ನನಗೆ ಈ ಸೀರೆ ಕೊಡಿಸಿದ್ರು. ಇದು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಾಕೋಬೇಕು ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಆಮೇಲೆ ನನ್ನ ತಂಗಿದೀರೆಲ್ಲರೂ ಬಂದಿದ್ದರು ಕುಂಕುಮಕ್ಕೆ. ಫಸ್ಟ್ ಅವ್ರು ಬಂದಿದ್ದರು, ಅವ್ರು ಕೊಟ್ಬಿಡೋಣ ಅಂತ ಹೇಳಿ ಅದಕ್ಕೆ ಕೊಡ್ತು. ಅವ್ರು ಲಕ್ಷ್ಮಿನೆಲ್ಲ ನೋಡಿಬಿಟ್ಟು ಚೆನ್ನಾಗಿ ಕೂರಿಸಿದ್ದೀರಾ ಅಂತ ಹೇಳಿ ಅವರು ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಅಕ್ಷತೆ ಎಲ್ಲ ಹಾಕಿ ಅವ್ರು ಹೋದರು. ಆಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ಇರೋರ್ಗೆಲ್ಲರಿಗೂ, ಊರೊಳಗಡೆ ಇರೋರ್ಗೆಲ್ಲರಿಗೂ ಅವ್ರಿಗೆ ಅರ್ಶಿನ ಕುಂಕುಮಕ್ಕೆ ಹೇಳಿದ್ವಿ. ಅವರೆಲ್ಲರೂ ಬಂದರು, ತುಂಬ ಚೆನ್ನಾಗಿ ಕೂರಿಸಿದ್ದೀರಾ ಅಂತ ಹೇಳಿದ್ರು. ಅದಕ್ಕೆ ಆವಾಗ ಹೇಳ್ತಾ ಇದ್ರು ಆ ಸ್ಟೋರಿನ, ಇಲ್ಲ ನಾವು ಹಾಲಲ್ಲೇ ಫಸ್ಟ್ ಕೂರಿಸ್ತಾ ಇದ್ವಿ, ಇವಾಗ ದೇವ್ರ ಮನೇಲಿ ಕೂರಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು. ನಾವು ಯಾವಾಗೂ ಅರ್ಶಿನ ಕುಂಕುಮಕ್ಕೆ ಬ್ಲೌಸ್ ಪೀಸು ಮತ್ತು ಎಲೆ, ಅಡಿಕೆ, ಅರಿಶಿನ ಕುಂಕುಮ, ಬಾಳೆಹಣ್ಣು, ಬಳೆ. ಯಾವಾಗೂ ಅಷ್ಟೇ ಅರಿಶಿನ ಕುಂಕುಮಕ್ಕೆ ನಾವು ಬಳೆ ಕೊಟ್ಟರೆ 2 6 ಬಳೆ ಕೊಡಬೇಕು. ಇದಿಷ್ಟೂ ಒಬ್ಬರು ಮುತ್ತೈದೆಗೆ ಹೂವು ಅರಿಶಿನ ಕುಂಕುಮ ಕೊಟ್ಟೆ ಕೊಡ್ತೀವಲ್ಲ, ಅದ್ರ ಜೊತೆಗೆ ಬ್ಲೌಸ್ ಪೀಸ್ ಇಡ್ತೀವಲ್ಲ, ಅದ್ರ ಜೊತೆಗೆ ಇದಿಷ್ಟನ್ನು ಹಾಕಿ ಕೊಡಬೇಕು ಮುತ್ತೈದೆಯರಿಗೆ. ನಾವು ಯಾವಾಗೂ ಅಂದರೆ ಸ್ವಲ್ಪ ಅಕ್ಷತೆ ಮಾಡಿ ಹಾಕಿ ಒಂದು ಕಾಯಿನೂ ಹಾಕಬೇಕು. ಆದರೆ ನಮ್ಗೆ ಅದು ಶಾಸ್ತ್ರ ನಮಗಿಲ್ಲ, ಅದು ಯಾಕೆ ಕಾಯಿನ ಹಾಕಿ ಕೊಡೋ ಅಂಥ ಶಾಸ್ತ್ರ ನಮಗಿಲ್ಲ. ನಾವಿಷ್ಟೇ ಬ್ಲೌಸ್ ಪೀಸು, ಅರಿಶಿನ ಕುಂಕುಮ, ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಬಳೆ ಯಾವಾಗೇ ಇರ್ಬೋದು, ಯಾರಿಗೇ ಇರ್ಬೋದು. ಒಂದು ದೇವಸ್ಥಾನಕ್ಕೆ ನಾವು ಮೊಡ್ಲಕ್ಕಿ ಕೊಡ್ತೀವಿ ಅಂದ್ರೂ 2.6 ಬಳೆ ತಗೋಬೇಕು. ಮತ್ತು ನಾವು ಯಾರಿಗೆ ಕುಂಕುಮ ಕೊಡ್ತೀವಿ ಅಂದ್ರೂ ಅಷ್ಟೇ 2.6 ಅದು ಬಳೆ ತಗೋಬೇಕು. ಚಿಕ್ಕದು ದೊಡ್ಡದು ಅಂತ ಎಲ್ಲ ತೊಗೊಳಕ್ಕೆ ಹೋಗಬಾರ್ದು. ಇದು ಬಳೆ ಇವಾಗ ತಗೊಂಡು ಚಿಕ್ಕ ಬಳೆ ಇದನ್ನು ತಗೊಂಡು ನಾವು ಹಾಕ್ಕೋಬೋದು ಅಂತ ಎಲ್ಲ ಅನ್ಕೋಬಾರ್ದು. ಇದನ್ನು ಯಾವಾಗೂ ಮುತ್ತೈದೆಯರು ಅರಿಶಿನ ಕುಂಕುಮ ಕೊಡಬೇಕಾದ್ರೆ 2 6 ಬಳೆ ಕೊಡಬೇಕು. ಈ ನಮ್ಮ ಚಿಕ್ಕಪ್ಪ ಅಂದರೆ ನನ್ನ ತಮ್ಮನ ಹೆಂಡ್ತಿದಿರು ಬಂದಿದ್ದರು, ಅವ್ರಿಗೆಲ್ಲರಿಗೂ ತಮ್ಮನ ಹೆಂಡ್ತಿ, ಅಣ್ಣನ ಹೆಂಡ್ತಿ ಎಲ್ಲರೂ ಬಂದಿದ್ದರು. ಅವ್ರಿಗೆಲ್ಲರಿಗೂ ಅರಿಶಿನ ಕುಂಕುಮ ಕೊಡೋದಕ್ಕೆ ಅಂದ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾಯಿತ್ತು. ಅದರಲ್ಲೂ ಏನೋ ವೀಡಿಯೋ ಏನೋ ಫೋಟೋನೋ ಏನೋ ತೋರ್ಸೋದಕ್ಕೆ ಅಂದ್ಬಿಟ್ಟು ನೋಡ್ತಾಯಿತ್ತು. ಇವಳು ನನ್ನ ತಂಗಿದಿರು ಮತ್ತು ನಮ್ಮ ಅಣ್ಣನ ಹೆಂಡ್ತಿ ಅವರೆಲ್ಲರೂ ಬಂದರು. ನಮ್ಮ ಮನೆ ಹತ್ರ ಇರೋ ಅಮ್ಮ ಅವರೆಲ್ಲರೂ ಬಂದಿದ್ದರು. ಚೆನ್ನಾಗಿ ಕೂರಿಸಿದ್ದೀರಮ್ಮ ಅಂತ ದೇವ್ರ ಮುಂದೆನೇ ಕೂತ್ಕೊಂಡು ಅವರು ಹೇಳ್ಕೊಂಡು ಕೂತಿದ್ರು.
ತುಂಬ ಚೆನ್ನಾಗಿ ಕೂರಿಸಿದ್ದೀರ ಲಕ್ಷ್ಮಿನ, ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳಿ. ನಾನು ವೀಡಿಯೋ ಮಾಡ್ತಿದ್ದೆ, ಇವಳು ನಮ್ಮ ಲಕ್ಷ್ಮಿ ಅಂತೂ ಏನು ವೀಡಿಯೋ ಮಾಡ್ಕೊಳ್ತಾ ಇದೆಯಾ ಅಂತ ಇದ್ರು. ಹ್ಞೂ ಅಂತಂದೆ. ಸರಿ ಸರಿ ಮಾಡ್ಕೊ ಇರು, ನೀಟಾಗಿ ಕೂತ್ಕೊಳ್ತೀನಿ, ಆಮೇಲೆ ಮಾಡ್ಕೋ ಅಂತ ಇದ್ಲು. ಆಮೇಲೆ ಸರಿ ಅಂತ ಹೇಳಿ ಅವರು ಎಲ್ಲರೂ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಅವರು ಹೊರಟರು. ಆಮೇಲೆ ಮನೆ ಹತ್ರ ಇಲ್ಲಿ ಲೇಔಟ್ ಐತೆ, ಆ ಲೇಔಟಲ್ಲಿ ಆಂಟಿದಿರಿಗೆಲ್ಲ ಅಮ್ಮನೇ ಹೇಳಿದರು, ನಾವು ಹೋಗಿರಲಿಲ್ಲ, ಪಾಪ ಅಮ್ಮನೇ ಹೇಳಿದರು. ಅಂದರೆ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದಿದ್ದು ಮೊದಲಾದರೂ ಮನೆ ಮನೆ ಹತ್ರ ಹೋಗಿ ಹೇಳ್ತಾ ಇದ್ದಿದ್ದು, ಇವಾಗೆಲ್ಲನೂ ಫೋನ್ಗಳು ಮಾಡಿ ಕುಂಕುಮಕ್ಕೆ ಕರೆಯೋದು, ಫೋನ್ಗಳು ಮಾಡಿ ಕರೆಯೋ ಥರ ಆಗೋಗಿದೆ. ಎಲ್ಲರಿಗೂ ಕುಂಕುಮಕ್ಕೂ ಫೋನ್ ಮಾಡಿ ಕರೆದಿದ್ದು, ಎಲ್ಲರೂ ಬಂದು ಕುಂಕುಮ ತಗೊಂಡು ಹೋದರು. ದೇವ್ರನ್ನ ನೋಡಿ ಅಕ್ಷತೆ ಹಾಕಿ ಅವರು ಎಲ್ಲರೂ ಹೋದರು. ಎಲ್ಲರನ್ನೂ ಊಟ ಮಾಡಿ ಅಂತ ಕೇಳಿದ್ವಿ. ಎಲ್ಲರೂ ಇಲ್ಲ ಊಟ ಏನು ಬೇಡ ನಮಗೆ, ಪರವಾಗಿಲ್ಲ, ಅರಿಶಿನ ಕುಂಕುಮ ಸಾಕು ಅಂತಂದರು. ಸರಿ ಅಂತ ಹೇಳಿ ಆಮೇಲೆ ನಮ್ಮ ಯೂಟ್ಯೂಬ್ದು ಕೇಳ್ತಾಯಿದ್ರು, ನಿಮ್ದು ಯೂಟ್ಯೂಬ್ ಇದೆಯಾ, ಏನು ಹೆಸ್ರು ಇಟ್ಟಿದ್ದೀರಾ ಅಂತೆಲ್ಲ. ಹ್ಞೂ ಯೂಟ್ಯೂಬ್ ಇದೆ, ರುಚಿ ಮನೆ ಅಂತ ಇಟ್ಟಿದ್ದೀವಿ. ಎಂತಕ್ಕೆ ರುಚಿ ಮನೆ ಅಂತಂದರು. ನಾನು ವೀಡಿಯೋ ನೋಡಿ ಗೊತ್ತಾಗುತ್ತೆ ಅಂತಂದೆ. ಹೌದಾ, ಯಾಕೆ ಅಂದರೆ ಅದೇ ಚಿನ್ನಿ ಪಾಪು ಅಂದರೆ ಇವ್ರಿಗೆಲ್ಲ ಗೊತ್ತಿತ್ತು ಚಿನ್ನಿ ಪಾಪು ಅಂದರೆ ನಮ್ಮನೆ ಹತ್ರನೇ ಇರೋದಲ್ಲ, ಎಲ್ಲರಿಗೂ ಗೊತ್ತಿತ್ತು ಚಿನ್ನಿ ಪಾಪು ಬಗ್ಗೆ, ಅದಕ್ಕೋಸ್ಕರ ಮಾಡಿರೋದು. ನೀವು ವೀಡಿಯೋ ನೋಡಿ, ನಾ ಹೇಳೋದಕ್ಕಿಂತ ನೀವೇ ವೀಡಿಯೋ ನೋಡಿ ಅಂತೇಳಿ ಸರಿ ಅಂತಂದರು. ಆಮೇಲೆ 8 ಗಂಟೆ 9 ಗಂಟೆ 9:30 ಆಗಿತ್ತು, 8 ಗಂಟೆ ಅಲ್ಲ 9 ಗಂಟೆ 9:30 ಆಗಿತ್ತು. ಇನ್ನು ಲಕ್ಷ್ಮಿನ ಬಿಡೋಣ ಅಂತ ಹೇಳಿ, ಅಂದರೆ ನಾವು ನೈಟೇ ಶುಕ್ರವಾರ ಮಾರನೇ ದಿವಸ ಎಲ್ಲ ಇಲ್ಲ, 3 ದಿವಸ ಎಲ್ಲ ಇಟ್ಟು ಪೂಜಿಸಲ್ಲ, ನೈಟೇ ಅಳ್ಳಾಡಿಸ್ಬಿಟ್ಟು ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಇಟ್ಟಿರ್ತೀವಿ. ಬೆಳಗ್ಗೆನೇ ಎದ್ದು ನೈವೇದ್ಯ ಮಾಡಿಟ್ಟು ಮತ್ತು ಪೂಜೆ ಎಲ್ಲ ಮಾಡಿ ಆರತಿ ಮಾಡಿ ಆಮೇಲೆ ಲಕ್ಷ್ಮಿನ ಬಿಟ್ಬಿಡ್ತೀವಿ. 3 ದಿವಸ ಅಂತ ಎಲ್ಲ ಏನು ಇಟ್ಕೊಳ್ಳಲ್ಲ. ಇಟ್ಟಿದ್ದ ದಿವಸನೇ ನೈಟು, ಅಂದರೆ ಅದಕ್ಕೂ ಟೈಮ್ ಕೇಳ್ತಾರೆ, ನಾವೇನು ಕೇಳಲ್ಲ. ನೈಟ್ 9:30 10 ಗಂಟೆಗೆ ಮಂಗಳಾರತಿ ಮಾಡಿ ಮತ್ತು ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಅಳ್ಳಾಡಿಸ್ಬಿಟ್ಟು ಬಿಡ್ತೀವಿ. ಮಾರನೇ ದಿನ ಬೆಳಗ್ಗೆ ಎದ್ದು 6:30 7 ಗಂಟೆ ಇಲ್ಲ 8 ಗಂಟೆ ಯಾವಾಗ ಆಗುತ್ತೋ ಆ ಟೈಮಲ್ಲಿ, 9 ಗಂಟೆಗೆ ರಾವ್ಗಲ್ಲ ಅಲ್ವಾ ಶನಿವಾರದೊತ್ತು, ಅಷ್ಟರೊಳಗಡೆ ಯಾವಾಗಾದರೂ ಬಿಡೋದು. ಈ ಥರನೇ ನಾವು ಪ್ರತಿ ಸತಿನೂ ಮಾಡೋದು. ಅದಕ್ಕೇನು ನಾನು ಮುಖ ಎಲ್ಲ ತೊಳ್ಕೊಂಡು ಬಂದು ಮತ್ತು ದೇವ್ರ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿ ಆಮೇಲೆ ಲಕ್ಷ್ಮಿನ ಅಲ್ಲಾಡಿಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನಮ್ಮಣ್ಣ ಏನೋ ತಿಂತಾ ಇದ್ದಾರೆ, ನಾವು ಒಬ್ಬಟ್ಟು ಅದಕ್ಕೆ ಕೊಟ್ಟಿರಲಿಲ್ಲ ಅನಿಸುತ್ತೆ, ಏನೋ ಹಾಕ್ಕೊಂಡು ಬಂದು ಅಣ್ಣ ತಿಂತಾಯಿದ್ರು. ನಾವು ಪೂಜೆ ಮಾಡ್ತಾಯಿದ್ವಿ. ಭಾವನಮ್ಮ ಪ್ರೀತಮ್ಮ ಮಕ್ಕಳನ್ನು ಕರೆದ್ವಿ, ಪಾಪ ಅವ್ರು ಓದ್ಕೋತೆ. ಭಾವನಮ್ಮಗಂತೂ ಈ ಟೈಮಲ್ಲಿ ಎಕ್ಸಾಮ್ ಕೊಟ್ಬಿಟ್ಟು ಮಗು ಕೆಳಗಡೆನೇ ಬಂದಿಲ್ಲ, ಓದ್ಕೊಳ್ಳೋದು ಓದ್ಕೊಳ್ಳೋದೇ ಆಗೋಯ್ತು. ಊಟನೂ ಅದಕ್ಕೆ ಮೇಲ್ಗಡೆನೇ ತಂದು ಕೊಡ್ಲಾ ಪಾಪ ಅಂತಾಯಿತು. ಇಲ್ಲ ಇರು ಮಮ್ಮಿ ಅಂತಾಯ್ತು. ಅದು ಏನು ಹುಚ್ಚೋ ಇಲ್ಲ ಯಾರಾಗೋ ಅಷ್ಟರಲ್ಲಿ ಭಾವನಮ್ಮಂಗೆ ಅದು ಏನಾಗುತ್ತೋ ಅಂತ ನಾವು ಅಂದ್ಕೊಂಡು, ಪ್ರೀತು ಬೇರೆ ಆಫೀಸ್ಗೆ ಹೋಗಿ ಬೇಗ ಬಂದುಬಿಡ್ತೀನಿ ಇವತ್ತು ಅಂತ ಹೋಯಿತು ಪಾಪ. ಅದಕ್ಕೆ ಏನಾಯಿತೋ, ಇವತ್ತೇ ಜಾಸ್ತಿ ಕೆಲಸ ಅಂದ್ಬಿಟ್ಟು 8 ಗಂಟೆಗೆ ಬಂತು.
ನಾವು ಏನು ಮಾತಾಡೋಕ್ಕೆ ಹೋಗಿಲ್ಲ. ಪಾಪ ಮಕ್ಕಳು ಅವ್ರು ಫ್ರೀ ಇದ್ದರೆ ಪ್ರತಿ ವರ್ಷವೂ ಇರ್ತಾಯಿದ್ರು. ಈ ವರ್ಷ ಹೀಗಾಗೈತೆ ಅಂದರೆ ಬಿಡು ಹೋಗಲಿ, ಏನೋ ಓದಲಿ, ಓದೋದಕ್ಕೋಸ್ಕರನೇ ಅಲ್ವಾ ಇಷ್ಟೆಲ್ಲ ನಾವು ಕಷ್ಟಪಡೋದು, ಅವರು ಅಷ್ಟೆಲ್ಲ ಕಷ್ಟಪಟ್ಟು ಓದ್ತಾ ಇರೋದು ಅಂದ್ಕೊಂಡು ನಾವು ಏನು ಮಕ್ಳಿಗೆ ಬಲವಂತ ಮಾಡೋಕ್ಕೇನು ಹೋಗಲ್ಲ. ಆಯ್ತಮ್ಮ ಬಿಡ್ರಿ, ನೀವು ಮುಂದಕ್ಕೊಂದಿನ ನೀವೇ ಮಾಡ್ಕೊಳ್ತೀರ, ಇವಾಗ ನಾವು ಮಾಡ್ತಾಯಿದ್ದೀವಿ, ಪ್ರತಿ ವರ್ಷ ನಾವೇ ಇರ್ತೀವ ಅಂತ ಅದಕ್ಕೆ ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತಾರೆ ಮಕ್ಕಳಿಗೆ. ಬೇಜಾರು ಮಾಡ್ಕೊಳ್ಳುತ್ತೆ ಭಾವನಮ್ಮ. ಭಾವನಮ್ಮಂಗೆ ಇಷ್ಟ ಪೂಜೆಗಳೆಲ್ಲ ಮಾಡೋದಕ್ಕೆ, ಎಲ್ಲ ಅಲಂಕಾರ ಮಾಡೋದಕ್ಕೆ ಭಾನುಗೆ ತುಂಬಾ ಇಷ್ಟ. ಭಾವನಮ್ಮ ಬೇಜಾರು ಮಾಡ್ಕೊಳ್ಳುತ್ತೆ. ಆಮೇಲೆ ಅದಕ್ಕೆ ಬೇಜಾರು ಮಾಡ್ಕೋಬೇಡ ಬಿಡು ಪಾಪ ಪರವಾಗಿಲ್ಲ ಅಂತ ಹೇಳ್ತು. ನಾವು ಆರತಿ ಎಲ್ಲ ಮಾಡಿ ದೇವ್ರಿಗೆ ಆರತಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದೆಲ್ಲ ಆಯಿತು. ಆರತಿದದು ಚಿಕ್ಕದು ಕಾಮಾಕ್ಷಿ ದೀಪದಲ್ಲಿ ತುಪ್ಪ ಹಾಕಿ ಮತ್ತು ಅರಿಶಿನ ಕುಂಕುಮ ಹಾಕಿ ಕೆಂಪು ನೀರು ಮಾಡಿ ಅಮ್ಮನವ್ರಿಗೆ ದೃಷ್ಟಿಯಾಗಿರುತ್ತಲ್ಲ ಅದಕ್ಕೋಸ್ಕರ ಮಾಡೋದು ನಾವು. ಆರತಿನ ನಾವು ಈ ಥರ ದೃಷ್ಟಿ ತೆಗಿತೀವಿ ಲಕ್ಷ್ಮಿಗೆ. ಅಂದರೆ ಒಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ ನೀರು ಇದಿಷ್ಟನ್ನು ಮಿಕ್ಸ್ ಮಾಡಿ, ಸುಣ್ಣ ಎಲ್ಲ ಹಾಕ್ಬಾರ್ದಲ್ಲ ದೇವ್ರಿಗೆ, ಅದಕ್ಕೆ ಅರಿಶಿನ ಕುಂಕುಮ ಅಷ್ಟೇನೇನೆ ಇದಿಷ್ಟನ್ನು ಮಿಕ್ಸ್ ಮಾಡಿ ಮತ್ತು 2 ದೀಪ ಹಚ್ಚಿ ಆರತಿ ಮಾಡಿ ದೃಷ್ಟಿ ತೆಗೆದು ಅಮ್ಮನವ್ರಿಗೆ ಆಮೇಲೆ ತೊಗೊಂಡೋಗಿ ಬಿಡೋದು ಆಯಿತು. ಬಿಟ್ಟು ಆಮೇಲೆ ಲಕ್ಷ್ಮಿನ 3 ಸಾರಿ ಅಳ್ಳಾಡಿಸಿದಾದಮೇಲೆ ಬೆಳಿಗ್ಗೆ ಎದ್ದು ಬಂದು ಮತ್ತು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಬೇಕಲ್ಲ, ಅಷ್ಟೊತ್ತು ಸ್ವಲ್ಪ ಸಜ್ಜಿಗೆ ಮಾಡ್ಕೊಂಬಿಡೋಣ ನೈವೇದ್ಯಕ್ಕೆ ಪೂಜೆಗೆ ಅಂತ ಹೇಳ್ಬಿಟ್ಟು ನಾನು ಸಜ್ಜಿಗೆ ಮಾಡ್ಕೊಳ್ತಾ ಇದ್ದೆ. ಭಾವನಮ್ಮಂಗೆ ಸಜ್ಜಿಗೆ ಅಂದರೆ ಭಾವನಮ್ಮಂಗೂ ಇಷ್ಟ. ಅಂದರೆ ಸ್ವಲ್ಪ ಅಂದರೆ ಭಾವನಮ್ಮ ಒಂದೇ ಜಾಸ್ತಿ ಸಜ್ಜಿಗೆನ ಇಷ್ಟಪಡೋದು, ಇನ್ಯಾರು ಅಷ್ಟೊಂದು ತಿನ್ನಲ್ಲ. ನಾನು ಸ್ವಲ್ಪನೇ ಮಾಡಿಕೊಂಡೆ ಸಜ್ಜಿಗೆ, ನಾವು ನೈವೇದ್ಯಕ್ಕೆ ಒಂಚೂರು ಭಾವನಮ್ಮಂಗೆ ಒಂಚೂರು ಅಂತ ಹೇಳಿ ಸ್ವಲ್ಪನೇ ಸಜ್ಜಿಗೆ ಮಾಡಿಕೊಂಡೆ. ಅದಕ್ಕೇನೋ ಅಷ್ಟರಲ್ಲೆಲ್ಲ ದೇವ್ರ ಮನೇಲಿ ದೀಪ ಎಲ್ಲ ಹಚ್ಚಿ ಅದಕ್ಕೇನೂ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದರು. ಬಂದು ನಾನು ಅಷ್ಟರಲ್ಲಿ ಸಜ್ಜಿಗೆ ಮಾಡ್ಕೊಂಡು ಕೊಟ್ಟೆ. ಅದಕ್ಕೇನೋ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಸಾರಿ ಆರತಿ ಎಲ್ಲ ಮಾಡಿ ಪೂಜೆಗೆಲ್ಲ ಅವ್ರು ರೆಡಿ ಮಾಡಿಕೊಂಡ್ರು. ಪೂಜೆ ಎಲ್ಲ ಆದಮೇಲೆ ಮತ್ತು ಇವಾಗ ಲಕ್ಷ್ಮಿನ ವಿಸರ್ಜನೆ ಮಾಡಬೇಕಲ್ಲ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹೊರಗಡೆ ಎಲ್ಲ ತೆಗೆದು ಅಲ್ಲಿ ಓಡಾಡೋಕ್ಕೂ ಆಗಲ್ಲ ನಾವು, ಅದು ಕಳಶ ಎತ್ಕೋಬೇಕಾದ್ರೂ ಸ್ವಲ್ಪ ಭಯ ಆಗುತ್ತಲ್ಲ, ಅದಕ್ಕೆ ಫಸ್ಟು ಇದು ಟೀಪಾಯಿನ ಹೊರಗಡೆ ಇಟ್ಕೊಂಡ್ಬಿಡೋಣ, ಆಮೇಲೆ ಕಳಶ ಎತ್ಕೊಬಂದು ಬಿಡೋಣ ಅಂತ ಹೇಳಿ ಅದನ್ನೆಲ್ಲ ನಾವು ರೆಡಿ ಮಾಡ್ಕೊಂಡ್ವಿ. ರೆಡಿ ಎಲ್ಲ ಆದಮೇಲೆ ಅದಕ್ಕೇನೂ ಅದು ಒಡವೆಗಳು ಎಲ್ಲ ತಗೊಂಡು ಮೇಲೆ ತಾನೇ ಹಾಕೊಂಬಿಟ್ಟಿತ್ತು. ನಾವು ಅಷ್ಟರಲ್ಲಿ ಮೌನ ಬಂದಳು, ಏನತ್ತೆ ಇದು ಹಿಂಗೆ ಹಾಕ್ಕೊಂಡಿದ್ಯಾ ಅಂದ್ರೆ, ಲಕ್ಷ್ಮಿ ಹಾಕ್ಕೊಂಡಿತ್ತಲ್ಲ ಇವಾಗ ಲಕ್ಷ್ಮಿನ ಕರ್ಕೊಂಡೋಗಿ ಬಿಡ್ತೀನಲ್ಲ ನಾನೇ ಹಾಕ್ಕೊಂಡಿದ್ದೀನಿ ಅಂತ ಕಾಮಿಡಿ ಮಾಡ್ತಾಯಿದ್ರು. ಆಮೇಲೆ ಹೂವು ಎಲ್ಲ ಇವಾಗೆ ತೆಗೆದ್ಬಿಡೋಣ, ಅದು ಮಲ್ಲಿಗೆ ಹಾರ ಬೇರೆ ಅಲ್ವಾ ಹಾಕಿದ್ದಿದ್ದು, ಸ್ವಲ್ಪ ಬಾಡ್ದಂಗಿತ್ತು, ಎಲ್ಲ ಹೂವು ಎಲ್ಲ ತೆಗೆದ್ಬಿಡೋಣ. ಅಂದರೆ ನಾವು ಲಕ್ಷ್ಮೀನ ಕೂರಿಸಿದಾದ್ಮೇಲೆ ಏನೂ ಇಡೋದಿಲ್ಲ, ಎಲ್ಲ ತೆಗೆದ್ಬಿಡ್ತೀವಿ. ಎಲ್ಲ ತೆಗೆದ್ಬಿಟ್ಟು ಮತ್ತೆ ಹೊಸ್ದಾಗಿ ಕಳಶನ ಇಡೋದು. ಅಂದರೆ ಅಕ್ಕಿನ ಈಗ ಹೊಸ್ದಾಗಿ ಲಕ್ಷ್ಮೀನ ಕೂರಿಸ್ಬೇಕು ನಮಗಾಗಲ್ಲ ಅದೆಲ್ಲ ಅಂತಂದರೆ ಅದು ಏನಿಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಒಂದೆರಡು ಗ್ಲಾಸ್ ಅಕ್ಕಿ ನಾವು ಅಳತೆ ಮಾಡಿ 2 ಗ್ಲಾಸ್ ಅಕ್ಕಿ ಚಿಕ್ಕದಾಗಿ ಲಕ್ಷ್ಮೀನ ಪ್ರತಿಷ್ಠಾಪನೆ ಮಾಡ್ಕೊಂಡು ಹಬ್ಬ ಮಾಡಬೇಕು. ಅದು ಮಾರನೇ ದಿವಸ ನಾವು ಬಿಡಬೇಕಾದ್ರೆ ಆ ಅಕ್ಕಿನ ಅಳತೆ ಮಾಡಬೇಕು. ಅಷ್ಟೇ ಅಕ್ಕಿ ಇತ್ತು ಅಂತಂದರೆ ಏನೂ ಸಮಸ್ಯೆ ಇಲ್ಲ, ನಾವು ಲಕ್ಷ್ಮೀ ಕೂರಿಸ್ಬೋದು ಅನ್ನೋ ಥರ ಅರ್ಥ. ಇಲ್ಲ ಅದಕ್ಕೂ ಕಮ್ಮಿ ಆಯಿತು ಅಂದ್ರಂತೂ ಲಕ್ಷ್ಮೀನ ಕೂರಿಸ್ಲೇಬಾರ್ದು. ಇಲ್ಲ ಅಂತಂದರೆ ನಮ್ಗೆ ಒಳ್ಳೇದಾಗುತ್ತೆ ಅಂದರೆ ಅದು ಅಕ್ಕಿ ಹೆಚ್ಚಿರುತ್ತೆ. ನಾವು ಎಷ್ಟು ಅಕ್ಕಿ ಹಾಕಿರ್ತೀವೋ ಅದ್ರಲ್ಲಿ ಒಂದು ಸ್ವಲ್ಪ ಆದರೂ ಅಕ್ಕಿ ಹೆಚ್ಚಿರುತ್ತೆ. ಒಂದು ಇಡೀಗೆ ಇಲ್ಲ ಇಡಿಗೂ ಕಮ್ಮಿ ಸ್ವಲ್ಪ ಆದರೂ ಅಕ್ಕಿ ಹೆಚ್ಚಿರುತ್ತೆ. ಅಂಥವ್ರಂತೂ ಲಕ್ಷ್ಮಿ ಕೂರಿಸಿದ್ರೆ ತುಂಬಾ ಒಳ್ಳೆಯದು. ನಾವು ಸ್ಟಾರ್ಟಿಂಗ್ ಇದೇ ಥರನೇ ಮಾಡಿನೇ ನಾವು ಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದೆಲ್ಲ ನಾನೊಂದು ವೀಡಿಯೋ ಹೇಳಿದ್ನಲ್ಲ, ಅದರಲ್ಲಿ ಹೇಳ್ತೀನಿ ಅಂತಂದ್ಬಿಟ್ಟು. ಆಮೇಲೆ ಹೋಗಿ ಅಲ್ಲಿ ಪೂಜೆ ಮಾಡಿಬಿಟ್ಟು, ಅಂದರೆ ನಾವು ನಮ್ಮ ಬೇವಿನ ಮರಕ್ಕೆ ಯಾವಾಗೂ ಪ್ರತಿ ವರ್ಷವೂ ಲಕ್ಷ್ಮಿ ಕೂರಿಸ್ತೀವಲ್ಲ, ಬೇವಿನ ಮರಕ್ಕೆ ಬಿಡೋದು ತೊಗೊಂಡೋಗಿ ಬೇವಿನ ಮರಕ್ಕೆ ಬಿಟ್ಬಿಟ್ಟು ಬರೋಣ, ಪೂಜೆ ಮಾಡಿಬಿಟ್ಟು ಅಲ್ಲಿ ಬೇವಿನ ಮರಕ್ಕೆ ಬಿಟ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ಹೋದ್ವಿ. ಹೋಗಿ ಬೇವಿನ ಮರಕ್ಕೆ ನೀರೆಲ್ಲ ಹಾಕಿ, ಮತ್ತು ನಾವು ಕಳಶದೊಳಗಡೆ ಹಾಕಿದ್ವಲ್ಲ ಗೋಮಾತೆ ಚಕ್ರ ಮತ್ತು ಶಂಖ ಗುಲ್ಗಂಜಿ ಅವೆಲ್ಲ ಅದನ್ನೆಲ್ಲ ವಾಪಸ್ ತೊಗೊಂಬರ್ತೀವಿ. ದ್ರಾಕ್ಷಿ ಗೋಡಂಬಿ ಮಾತ್ರ ದೇವ್ರ ಹತ್ರ ಅಲ್ಲೇ ಇಡ್ತೀವಿ. ಆ ಕಾಯಿನು ಮತ್ತು ಇದಿಷ್ಟೂ ವಾಪಸ್ ತೊಗೊಬಂದು ಅದೇ ಹೇಳಿದ್ನಲ್ಲ ಅರ್ಶಿಣದ ಬಟ್ಟೆ ಮಾಡಿ ಅದ್ರಲ್ಲಿ ಕಟ್ಟಿಡ್ತೀವಿ ನಾವು ಯಾವಾಗೂ ಅಂತ ಹೇಳಿ. ಈ ಥರ ಕಳಶದ ನೀರೆಲ್ಲ ಹಾಕಿ ಖಾಲಿ ಬಿಂದಿಗೆ ತೊಗೊಬರ್ಬಾರ್ದಲ್ಲ, ಒಂದು ತೊಟ್ಟು ನೀರು ಅದರಲ್ಲಿ ಇಟ್ಕೊಂಡು ತೊಗೊಂಡು ಬಂದು ಮತ್ತೆ ಅಲ್ಲೇನೇನೆ ನೀರು ಬಿಟ್ಟಿರ್ತೀವಲ್ಲ ಅದೇ ಜಾಗದಲ್ಲೇ ಮತ್ತೆ ಎಲ್ಲ ಪೂಜೆ ಎಲ್ಲ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಪೂಜೆ ಎಲ್ಲ ಮಾಡಿಬಿಟ್ಟು ಬರ್ತೀವಿ. ಪ್ರತಿ ಸತಿನೂ ಹೀಗೆ ನಾವು ಮಾಡೋದು. ಯಾವಾಗೂ ಇದೇ ಬೇವಿನ ಮರದ ಹತ್ರನೇ ನಾವು ಬಿಡೋದು ನೀರನ್ನ. ಅದಕ್ಕೆ ಕಳಶದ ಕಟ್ಟಿರ್ತೀವಲ್ಲ ಅರ್ಶಿಣದ ಕೊಂಬು, ಅದನ್ನು ಎಲ್ಲ ಬಿಚ್ಚಿ ಮತ್ತು ಹೂವು ಎಲ್ಲ ಹಾಕಿರ್ತೀವಲ್ಲ ಎಲ್ಲ ಹೂವನೂ ಇಲ್ಲೇ ಬೇವಿನ ಮರದ ಹತ್ರನೇ ಎಲ್ಲ ಹಾಕಿ, ನಮ್ಮ ಊರೊಳಗಡೆನೂ ಅಷ್ಟೇ, ನಮ್ಮ ಹಳೆ ಮನೆ ಹತ್ರ ಇರೋರು ಯಾರ್ಯಾರು ಲಕ್ಷ್ಮಿ ಕೂರಿಸ್ತಾರೋ ಅವರು ಎಲ್ಲರೂ ಬಂದು ಇಲ್ಲೇ ಬೇವಿನ ಮರದ ಹತ್ರನೇ ಬಿಟ್ಬಿಟ್ಟು ಹೋಗೋದು. ಪ್ರತಿ ಸತಿನೂ ಅಷ್ಟೇ ಬೇವಿನ ಮರದ ಹತ್ರನೇ ನಾವು ಪೂಜೆ ಮಾಡೋದು. ಎಲ್ಲ ಬಿಟ್ಟು ಬಂದು ಅಷ್ಟರಲ್ಲಿ ಬಂದು ನಾಷ್ಟ ಮಾಡೋ ಅಷ್ಟರಲ್ಲಿ ಟೈಮು ಆಗುತ್ತಲ್ಲ ಅಂತ ಹೇಳಿ ಎಲ್ಲ ಮುಗೀತು ಹಬ್ಬದ ಕೆಲಸ. ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ವಾರದಿಂದ 15 ದಿವಸದಿಂದ ಹಬ್ಬದ ಸಿರಿ ಇತ್ತು. ಇವತ್ತಿಗೆ ವರಮಹಾಲಕ್ಷ್ಮಿ ಹಬ್ಬನೂ ಎಲ್ಲ ಮುಗೀತು. ಕೆಲಸನೂ ಇನ್ನೆಲ್ಲ ಕೆಲಸನೂ ಕಮ್ಮಿ ಆಗುತ್ತೆ. ಇನ್ನು ಗೌರಿ ಹಬ್ಬ ಇದೆಯಲ್ಲ, ಗೌರಿ ಹಬ್ಬದ ಗಂಟ ಇನ್ನು ಫ್ರೀ. ಮನೆ ಕೆಲಸ ಮಾಮೂಲಿ ಇದ್ದೇ ಇರುತ್ತಲ್ಲ ಹೆಣ್ಮಕ್ಳಿಗೆ, ಅದಷ್ಟೇ ಕೆಲಸ ಅಷ್ಟೇ. ಎಲ್ಲ ಹೂವುಗಳೆಲ್ಲ ತೊಗೊಂಡೋಗಿ ಬೇವಿನ ಮರದ ಹತ್ರ ಎಲ್ಲ ಇಟ್ಟು ಬೇವಿನ ಮರಕ್ಕೆಲ್ಲ ಪೂಜೆ ಮಾಡಿ ಮತ್ತು ಬಿಂದಿಗೆ ಎಲ್ಲ ತೊಗೊಂಡು ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದ್ವಿ. ಇನ್ನು ಈ ಪೂಜೆ ಸಾಮಾನೆಲ್ಲ ತೊಳೆದು ಎತ್ತಿಡೋದು ದೊಡ್ಡ ಕೆಲಸ. ಯಾವ್ಯಾವ ಪೂಜೆ ಸಾಮಾನು ಎತ್ಕೊಂಡಿರ್ತೀವೋ ಇವಾಗ ಅದೆಲ್ಲ ಮತ್ತೆ ಎಲ್ಲ ನೀಟಾಗೆಲ್ಲ ತೊಳೆದು ಅದೇ ಜಾಗದಲ್ಲಿ ತೊಗೊಂಡು ಜೋಡಿಸಿಡ್ಬೇಕಷ್ಟೇನೆ. ಕರ್ಪೂರ ಎಲ್ಲ ಬೆಳಗಿದ್ದೆಲ್ಲ ಆಯಿತು. ಅದಕ್ಕೆ ಪೂಜೆ ಎಲ್ಲ ಮುಗಿಸಿದ್ಮೇಲೆ ನಾನು ಎಲ್ಲ ಪೂಜೆ ಎಲ್ಲ ಮಾಡಿ ಮನೆಗೆ ಬಂದ್ವಿ. ಏನೋ ಇವಾಗ ಒಂಥರ ಆರಾಮ್ ಅನ್ನಿಸ್ತು, ಕೆಲಸನೂ ಸ್ವಲ್ಪ ಇನ್ನೂ ಕಮ್ಮಿ ಆಗುತ್ತೆ ಅಂದ್ಕೊಂಡು ಮನೆಗೆ ಬಂದು ಮತ್ತೆ ದೇವ್ರ ಮನೇಲೆಲ್ಲ ಜೋಡಿಸಿ ಪೂಜೆ ಸಾಮಾನೆಲ್ಲ ಮಾಮೂಲಿಯಾಗಿ ಆ ಕಳಶದ ಕಾಯೆಲ್ಲ ಎತ್ಬಿಟ್ಟಿದ್ವಿ. ಇವಾಗ ಈ ಕಳಶ ಗೌರಿ ಹಬ್ಬದ ಗಂಟ ಈ ಕಳಶನೇ ಇಡೋಣ, ಈ ಕಾಯಿ ಇಡೋಣ ಅಂತ ಹೇಳಿ ತೋಮಲೆ ಚೆನ್ನಾಗಿತ್ತು ಅಂದ್ಬಿಟ್ಟು ಅದೊಂದು ಮಾತ್ರ ತೆಗ್ದಿಲ್ಲ. ಹೂವು ಏನು ಬಾಡಿರಲಿಲ್ಲ, ಇದು ಚೆನ್ನಾಗಿತ್ತು ತೋಮಲೆ ಅಂತಂದ್ಬಿಟ್ಟು ಇದೊಂದು ತೆಗ್ದಿಲ್ಲ ಅಷ್ಟೇನೆ. ಮೌನಾಗೂ ಆಫೀಸ್ ಇತ್ತು ಅಂದ್ಬಿಟ್ಟು ಹಬ್ಬದ ದಿನ ಬಂದಿಲ್ಲ. ಮಾರನೇ ದಿನ ಸ್ಯಾಟರ್ಡೆ ಸಂಡೇ ರಜಾ ಅಂದ್ಬಿಟ್ಟು ಮೌನನೂ ಬಂದಳು. ಅವಳು ಬಂದಮೇಲೆ ಟಿಫನ್ ಎಲ್ಲ ಎಲ್ಲರೂ ಒಟ್ಟಿಗೆ ಟಿಫನ್ ಎಲ್ಲ ಮುಗಿಸಿದ್ವಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.